ಸ್ಪರ್ಧಾತ್ಮಕ ಪರೀಕ್ಷೆಗಾಗಿ Jitti sir online classes app ಅದರ ಬಗ್ಗೆ ಒಂದಿಷ್ಟು ಸಣ್ಣ ವಿವರಣೆ ಕೊಟ್ಟಿರ್ತೀನಿ. First Jitti sir online classes ಅಂಥೇಳಿ ಆ್ಯಪ್ ಅದ ರೀ. ಆಲ್ರೆಡಿ ಒಂದು ವರ್ಷ ಆಯಿತು ಸ್ಟಾರ್ಟ್ ಆಗಿ. ಈ ಸಿಂಬಾಲ್ ಇರ್ತದ, ಇದನ್ನು ತಾವು ಪ್ಲೇಸ್ಟೋರ್ದಿಂದ ಡೌನ್ಲೋಡ್ ಮಾಡ್ಕೊಂಡು ಬಳಕ ಈ ಆ್ಯಪದಲ್ಲಿ ಏನೇನು ಆಲ್ರೆಡಿ ಅಪ್ಲೋಡೆಡ್ ಅಂದ್ರೆ ಏನೇನು ಇದ್ರೊಳಗ ಲಭ್ಯ ಅದಾವ ಸ್ಪರ್ಧಾತ್ಮಕ ಪರೀಕ್ಷೆಗಾಗಿ ಅಂದ್ರೆ, ಫಸ್ಟ್ ಈ ಆ್ಯಪದಲ್ಲಿ ಇಲ್ಲಿ ಮೈ ಕೋರ್ಸ್ ಅಂತ ಹೇಳಿ ವರ್ಡ್ ಅದಾವ. ಈ ಮೈ ಕೋರ್ಸ್ದಾಗ ಕ್ಲಿಕ್ ಮಾಡಿದ್ರಿ ಅಂದ್ರೆ ತಮಗ ಫ್ರೀ ಕ್ಲಾಸಸ್ಗಳು ತೋರಿಸ್ತಾವ. ಇಲ್ಲಿ ತನಕ ಅದರಲ್ಲಿ ಹೇಳಲಾಗಿರುವ ಒಟ್ಟು ಸುಮಾರು ಅಂದ್ರೆ ಒಂದು 500 ಫ್ರೀ ಕ್ಲಾಸಸ್ಗಳು ಅದಾವ ಲಭ್ಯ. 500 ಏನಂದ್ರೆ ಫ್ರೀ ಕ್ಲಾಸಸ್ಗಳು ಡೈಲಿ 1-2 ಅಪ್ಲೋಡ್ ಆಗ್ತಿರ್ತಾವ ಸರ್. ಹಾಗಾಗಿ ತಾವು ಇದನ್ನ ಲಾಭಾಂಶವನ್ನು ಪಡ್ಕೋಬಹುದು. ಫ್ರೀ ಕ್ಲಾಸಸ್ ಮೈ ಕೋರ್ಸ್ನಾಗ ಬರ್ತಾವ. Complete free class. Free ಕ್ಲಾಸ್ದೊಳಗೆ ಹೋಗಿ ಕೇಸಿಂದ್ರ ವ್ಯೂ ಡೀಟೇಲ್ಸ್ ಅದರಲ್ಲಿ ಏನಂದ್ರೆ ರೆಕಾರ್ಡೆಡ್ಗೆ ಬರಬೇಕು. ಲೈವ್ ಇದ್ದಕ್ರ ಲೈವ್ ತೋರಿಸ್ತಾವ, ಅವುಗಳನ್ನ ರೆಕಾರ್ಡೆಡ್ದಾಗ ಇರ್ತಾವ. ಹಾಗಾಗಿ ಒಂದು 80 ಯೋಜನೆಗಳು ಫ್ರೀ ಅದಾವ ಅದ್ರೊಳಗೆ. ಅಷ್ಟು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಯೋಜನೆಗಳು. ಮತ್ತು ಏನಂದ್ರೆ ಒಂದಿಷ್ಟು ಏನಂದ್ರೆ POLICE ಪರೀಕ್ಷೆಗಾಗಿ ಬೇಕಾಗಿರುವಂಥ ಎಕನಾಮಿಕ್ಸ್ ವಿಷಯಗಳದಾವ, ಇತಿಹಾಸದ, ಫಿಸಿಕ್ಸ್ ಅದ ರೀ, ಬಯಾಲಜಿ ಅದ. ಈ ರೀತಿ ಒಂದು 450ರಿಂದ 500 ವಿಡಿಯೋಗಳದಾವ. ಅವುಗಳನ್ನು ತಾವು ಬಳಸ್ಕೋಬಹುದು. ಪ್ರತಿನಿತ್ಯನೂ ಕರೆಂಟ್ ಅಫೇರ್ಸ್ ಫ್ರೀ ಕ್ಲಾಸ್ ಬರ್ತದ ಅದರಲ್ಲಿ. ಇದರಲ್ಲಿ ಮೈ ಕೋರ್ಸ್ದಾಗ ಹೋದ ಬಳಕ ವ್ಯೂ ಡೀಟೇಲ್ಸ್ ಆದ ಬಳಕ ಅಲ್ಲಿ ರೆಕಾರ್ಡೆಡ್ ಕ್ಲಿಕ್ ಮಾಡಿದ್ರಿ ಅಂದ್ರೆ ತಮಗ್ ಅಷ್ಟು ವಿಡಿಯೋಗಳನ್ನ ತೋರಿಸ್ತಾವ. ಒಂದು. ಇನ್ನ ಎರಡನೆಯದ್ದು ಏನದಂದ್ರ ಇದರಲ್ಲಿ ನಮ್ಮ ಸಂಸ್ಥೆಗೆ ಸಂಬಂಧಪಟ್ಟಿರುವಂತಹ ಲಿಂಕ್ಸ್ಗಳು ಇದು ಏನದಾವ ಅಂದ್ರ ನೋಟ್ಸ್ ಬಿಡೋದು, ಸೋಷಿಯಲ್ ಮೀಡಿಯಾಕ್ಕೆ ಸಂಬಂಧಪಟ್ಟಿರುವ ವಿಷಯಗಳು ಎಲ್ಲ ಇದರಾಗಿರ್ತಾವ ಸರ್. ಸಂಸ್ಥೆ ಬಿಡುಗಡೆ ಮಾಡಿರುವಂತಹ ಪುಸ್ತಕಗಳು ಇದರಲ್ಲಿ ಆರ್ಡರ್ ಮಾಡಿದ್ರೆ ತಮಗ ಏನದಂದ್ರ ಅಂಚೆ ಮೂಲಕ ತಲುಪಿಸಲಾಗುತ್ತದೆ. ಸ್ಟೋರ್ಸ್ ಅಂತೇಳಿ ವರ್ಡ್ ಅದ. ಈ ಸ್ಟೋರ್ಸ್ದಲ್ಲಿ ಕಂಪ್ಲೀಟ್ ಏನದಂದ್ರ ಪುಸ್ತಕಗಳು ಯಾವ್ಯಾವ ಹೊಸ ಪುಸ್ತಕ ರಿಲೀಸ್ ಆದ್ರೂ ಇದ್ರೊಳಗೆ ಅಪ್ಲೋಡ್ ಆಗಿರ್ತವೆ. ಇನ್ನ ಇಲ್ಲಿ ಫ್ರೀ ಟೆಸ್ಟ್ ಅಂತ ಹೇಳದಾರಿ. ಒಂದು 600 ಟೆಸ್ಟ್ ಅಪ್ಲೋಡ್ ಮಾಡಿಬಿಟ್ಟಿದೀವಿ ಆಲ್ರೆಡಿ. ಒಂದು ಟೆಸ್ಟ್ದಲ್ಲಿ 25 ಕ್ವಶನ್ ಇರ್ತಾವ, ಸಬ್ಜೆಕ್ಟ್ ವೈಸ್ ಅಪ್ಲೋಡ್ ಆಗ್ಯಾವ. ಹಾಗಾಗಿ ಒಂದು 600 ಏನದಂದ್ರ ಟೆಸ್ಟ್ಗಳದಾವ. ಇದನ್ನ ತಾವು ಡೈಲಿ ಏನದಂದ್ರ 1 2 1 2 ಟೆಸ್ಟ್ ಬರೆದ ಕೇಸಂದ್ರ ಅಲ್ಲೇ ತಾವು ವ್ಯೂ ಡೀಟೇಲ್ಸ್ ಸಬ್ಮಿಟ್ ಮಾಡೋದ್ ಬಳಕ ವ್ಯೂ ಡೀಟೇಲ್ಸ್ ಅಂದ್ರೆ ನಿಮ್ಮ ಸ್ಕೋರ್ ಎಷ್ಟದ, ನೀವು ಎಷ್ಟು ಅಂಕಗಳನ್ನ ಯಾವ ತಪ್ಪಾಗ್ಯಾವ, ಅದರದ್ದು ಏನು ವಿವರಣೆ ಇತ್ತು, ಅಲ್ಲಿ ಎಲ್ಲ ಡೀಟೇಲ್ಸ್ ತೋರಿಸ್ತದ ತಮಗ. ಹಾಗಾಗಿ ಫ್ರೀ ಟೆಸ್ಟ್ಗಳು ಸುಮಾರು ಒಂದು 500 ಅಪ್ಲೋಡ್ ಆಗ್ಯಾವ. ಇವುಗಳನ್ನು ತಾವು ಯೂಸ್ ಮಾಡ್ಕೋಬಹುದು ಸರ್.
ಇನ್ನ ಉಳಿದಿದ್ದು ಏನದಂದ್ರ ತಾವು ಏನದಂದ್ರ ಯಾವುದಾದರೂ ಕೋರ್ಸ್ಗಳನ್ನ ಪರ್ಚೇಸ್ ಮಾಡುವಾಗಿದ್ರೆ ಇದರಲ್ಲಿ ಎಲ್ಲ ಡೀಟೇಲ್ಸ್ಗಳನ್ನು ತೋರಿಸ್ತದ. ಇದರಲ್ಲಿ ಪರ್ಚೇಸ್ಡ್ ಕೋರ್ಸ್ಗಳನ್ನು ಇರ್ತದ, ಫ್ರೀ ಕ್ಲಾಸ್ನು ತೋರಿಸ್ತಾ ಇರ್ತದ, ಎರಡೂನು ತೋರಿಸ್ತದ, purchased and free class. Free class ಇದ್ರಾಗನು ಕಾಣಿಸ್ತದ ಸರ, ಮೈ ಕೋರ್ಸ್ದಾಗನು ನಮಗ ಏನಂದ್ರ ಕಾಣಿಸ್ತದ. ಇದನ್ನ ತಾವು ಯೂಸ್ ಮಾಡ್ಕೋಬೇಕು. ಅಂದ್ರ ಇದನ್ನ ಸದ್ಬಳಕೆ ಮಾಡ್ಕೊಂಡ್ ಕೇಸಂದ್ರ ತಮ್ಮ ಪರೀಕ್ಷೆಗೆ ಏನಂದ್ರ ಇದರದಿಂದ ಒಂದಿಷ್ಟು ಅನುಕೂಲಗಳು ಆಗ್ಲಿ ಅಂತ ಹೇಳಿ ಕೇಳ್ಕೊತೀನಿ. ನೆಕ್ಸ್ಟ್, ಇವತ್ತಿನ ತರಗತಿದ ವಿಶೇಷತೆ ಏನಂದ್ರ ಮರೆಯಲಾಗದ ಮಹಾನುಭಾವ ವ್ಯಕ್ತಿ ಯಾರು ಅಂದ್ರೆ ಬಲವಂತರಾಯ್ ಮೆಹ್ತಾ. ಅವರ ಒಂದಿಷ್ಟು ಏನಂದ್ರೆ ಪರಿಚಯ ಮತ್ತು ಅವರ ಬಗ್ಗೆ ಕೇಳಬಹುದಾದಂತ ಪ್ರಶ್ನೋತ್ತರಗಳು. ಬಲವಂತರಾಯ್ ಮೆಹ್ತಾ ಅವರ ಬಗ್ಗೆ ಏನೇನು ಕ್ವಶನ್ಗಳನ್ನು ಬರಬಹುದು ಅನ್ನೋದು. ಸರ, ಗಣ್ಯ ವ್ಯಕ್ತಿಗಳು ಅದರ ಅಂದಕ್ರ ಅವ್ರದೊಂದಿಷ್ಟು ಲೈಫ್ ಹಿಸ್ಟ್ರಿನೂ ನಮ್ಗೆ ಗೊತ್ತಿರಬೇಕು. ಪ್ರಮುಖವಾಗಿ ಬಲವಂತರಾಯ್ ಮೆಹ್ತಾ ಅವರ ಜನನ 19 ಫೆಬ್ರವರಿ 1899. ಹಾಗಾದರೆ ಅವರು ದೇಹಾಂತಗೊಂಡಿರುವುದು 19 ಸೆಪ್ಟೆಂಬರ್ 1965. ಈ ಅವಧಿಯಲ್ಲಿ ಅವರು ಏನದಂದ್ರ ಏನೇನು ಸಾಧನೆ ಮಾಡಿದ್ದಾರೆ. ಇವರು ಗುಜರಾತ್ ರಾಜ್ಯಕ್ಕೆ ಎರಡನೆಯ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿದರು. ಗುಜರಾತ್ ರಾಜ್ಯದ ಎರಡನೆಯ ಮುಖ್ಯಮಂತ್ರಿ. ಇವರನ್ನು ಆರ್ಕಿಟೆಕ್ಟ್ ಆಫ್ ಪಂಚಾಯತ್, ಪಂಚಾಯತ್ ರಾಜ್ ವ್ಯವಸ್ಥೆಯ ಶಿಲ್ಪಿ ಎಂದು ಕರೆಯಲಾಗುತ್ತದೆ. ಪಂಚಾಯತ್ ರಾಜ್ ವ್ಯವಸ್ಥೆಯ ಶಿಲ್ಪಿ ಎಂದು ಕರೆಯುವರು. ಇವರು ಪ್ರಜಾಪ್ರಭುತ್ವದ ವಿಕೇಂದ್ರೀಕರಣದಲ್ಲಿಯ ಮೊದಲನೇ ಚಿಂತನೆ ಮಾಡಿದವರು ಇವರೇ. ಡೆಮೋಕ್ರೆಟಿಕ್ ಡಿಸೆಂಟ್ರಲೈಸೇಷನ್, ಪ್ರಜಾಪ್ರಭುತ್ವದ ವಿಕೇಂದ್ರೀಕರಣದಲ್ಲಿ ಮೊದಲಿಗೆ ಚಿಂತನೆ ಮಾಡಿದ ವ್ಯಕ್ತಿಗಳು. ನೆಕ್ಸ್ಟ್, ಇವರು ತಮ್ಮ ಜೀವನದಲ್ಲಿ ನಡೆದು ಬಂದ ದಾರಿ ಯಾವ ರೀತಿ ಅವರು ಏನದಂದ್ರ ಅಂತ ದೊಡ್ಡ ಪಂಚಾಯತ್ ಸಮಿತಿಯ ಬಗ್ಗೆ ಏನದ ಅಂದ್ರ ಬಲವಂತರಾಯ್ ಮೆಹ್ತಾ ಸಮಿತಿಯ ಅಧ್ಯಕ್ಷತೆಗೆ ಹೋಗೋಕ್ಕಿಂತ ಮುಂಚಿತವಾಗಿ ರಾಜಕೀಯದೊಳಗ ನಡೆದ ಬಂದ ದಾರಿ ಏನದ. 1920ರಲ್ಲಿ ಇವರು national movement of non cooperation, ಭಾರತದ ಅಸಹಕಾರ ಚಳುವಳಿಯಲ್ಲಿ ತಮ್ಮನ್ನು ಗುರುತಿಸಿಕೊಂಡ್ರು. ಅಲ್ಲಿಂದ ಪ್ರಾರಂಭ ಆಯಿತು. ಇವರು ಮೊದಲ ಬಾರಿಗೆ ರಾಷ್ಟ್ರೀಯ ಚಳುವಳಿಯಾದಂತ ಅಸಹಕಾರ ಚಳುವಳಿಯ ಮೂಲಕ ಗುರುತಿಸಿಕೊಂಡ್ರು. ಇವರು ಗುಜರಾತಿನ ಭಾವನಗರದಲ್ಲಿ ಪ್ರಜಾಮಂಡಲ ಎನ್ನುವ ಸಂಸ್ಥೆಯನ್ನು ಹುಟ್ಟು ಹಾಕಿದ್ರು 1921. ಅದೇ ಭಾವನಗರ ಇವತ್ತ ಎದಕ್ ಫೇಮಸ್ ಅಂದ್ರೆ ಭಾರತದ ಉಪ್ಪಿನ ಸಂಶೋಧನಾ ಸಂಸ್ಥೆ, ಇಂಡಿಯನ್ ಸಾಲ್ಟ್ ರಿಸರ್ಚ್ ಸೆಂಟರ್ ಎಲ್ಲದಂದ್ರೆ ಗುಜರಾತಿನ ಭಾವನಗರ್. ಇವರು ಸಿವಿಲ್ ಡಿಸ್ಒಬಿಡಿಯನ್ಸ್ ಮೂವ್ಮೆಂಟ್ ಅಂದ್ರೆ ಕಾನೂನು ಭಂಗ ಚಳುವಳಿಯಲ್ಲಿ ಪಾಲ್ಗೊಂಡಿದ್ದರು 1930ರಿಂದ 32ರ ಅವಧಿಯವರೆಗೆ. ಕಾನೂನು ಭಂಗ ಚಳುವಳಿಯಲ್ಲಿ ಗಾಂಧೀಜಿಯವರ ನೇತೃತ್ವದಲ್ಲಿ ಇವರು ಪಾಲ್ಗೊಂಡಿದ್ದರು. ಇವರು ಬಾರ್ಡೋಲಿ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡಿದ್ದರು.
1928 ಗುಜರಾತಿನ ಬಾರ್ಡೋಲಿ ಸತ್ಯಾಗ್ರಹ ನಡೀತದ. ರೈತರ ಒಂದು ಏನದ ಬ್ರಿಟಿಷರ ವಿರುದ್ಧ ರೈತರ ದಂಗೆ. ಅದರ ನೇತೃತ್ವ ವಲ್ಲಭಾಯಿ ಪಟೇಲ್ ವಹಿಸಿಕೊಂಡಿರ್ತಾರ. ಅಲ್ಲಿಯ ಸ್ಥಳೀಯ ಮಹಿಳೆಯರು ಅವರಿಗೆ ಸರ್ದಾರ್ ಎನ್ನುವ ಬಿರುದು ಕೊಡ್ತಾರ. ಅದೇ ಹೆಸರಿನಿಂದ ಮುಂದೆ ಗಾಂಧೀಜಿಯವರವರಿಗೆ ಸರ್ದಾರ್ ವಲ್ಲಭಾಯಿ ಪಟೇಲ್, ವಲ್ಲಭಾಯಿ ಪಟೇಲ್ ಅವರಿಗೆ ಸರ್ದಾರ್ ಎಂದು ಕರೆದವರು ಗಾಂಧೀಜಿ. ಹಾಗಾದರೆ ಇವರು ಬಾರ್ಡೋಲಿ ಸತ್ಯಾಗ್ರಹದಾಗ ಗುರುತಿಸ್ಕೊಂಡವರು. ಇವರು ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ 1942ರಲ್ಲಿ ಪಾಲ್ಗೊಂಡರು ಮತ್ತು ಬ್ರಿಟಿಷರು ಆವಾಗ ಇವರನ್ನು 3 ವರ್ಷಗಳ ಕಾಲ ಜೈಲಿನಲ್ಲಿ ಬಂಧಿಸಿದರು. 1942 ಭಾರತ ಬಿಟ್ಟು ತೊಲಗಿ ಚಳವಳಿ, ಮಾಡು ಇಲ್ಲವೇ ಮಡಿ, do or die, ಕರೋ ಯಾ ಮರು. ಈ ಚಳವಳಿದೊಳಗ ಇವರಿಗೆ 3 ವರ್ಷ ಬಂಧನವಾಯಿತು. ಒಟ್ಟು ಬ್ರಿಟಿಷರ ಅವಧಿಯಲ್ಲಿ ಇವರಿಗೆ 7 ವರ್ಷಗಳ ಕಾಲ ಕಾರಾಗೃಹ ಶಿಕ್ಷೆಯಾಗಿದೆ. ಟೋಟಲ್ 7 ಇಯರ್ಸ್ ಏನ ಕಾರಾಗೃಹ. ಜವಾಹರ್ಲಾಲ್ ನೆಹರು ಅವರು 1936 ಮತ್ತು 37ರಲ್ಲಿ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿದ್ದಾಗ ಇವರು ಕಾಂಗ್ರೆಸ್ ವರ್ಕಿಂಗ್ ಕಮಿಟಿಗೆ ಕಾರ್ಯದರ್ಶಿಯಾಗಿದ್ದರು. ಹಾಗಾಗಿ ಏನಂದ್ರೆ ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿಗೆ ಕಾರ್ಯದರ್ಶಿಯಾಗಿದ್ದರು. 2 ಟೈಮ್ಸ್ ಇವರು ಕಾರ್ಯದರ್ಶಿಯಾಗ್ಯಾರ ನಂಗೆ. ನೆಕ್ಸ್ಟ್ ಇನ್ನ ಇವರು ಮತ್ತೇನೇನದಾವ, Servants of the People Society ಎನ್ನುವುದಕ್ಕ ಅಧ್ಯಕ್ಷರಾಗಿದ್ದರು. ಸರ್ವೆಂಟ್ಸ್ ಆಫ್ ಪೀಪಲ್ ಸೊಸೈಟಿ ಅಥವಾ ಲೋಕಸೇವಕ ಮಂಡಲ ಆಕ್ಚುಲಿ ಯಾರು ಸ್ಥಾಪನೆ ಮಾಡ್ಯಾರ ಅಂದ್ರೆ ಲಾಲಾ ಲಜಪತ್ ರಾಯ್ 1921 ಸ್ಥಾಪನೆ ಮಾಡಿದ್ದು. ಹಾಗಾದ್ರೆ Servants of the People Society ಇವ್ರದದ. Servants of India Society ಯಾರ್ದದ ಅಂದ್ರ 1905 ಅದನ್ನು ಸ್ಥಾಪನೆ ಮಾಡಿದವರು ಯಾರಂದ್ರೆ Gopalakrishna Gokhale. Servants of India ಬೇರೆ, ಸರ್ವೆಂಟ್ಸ್ ಆಫ್ ಪೀಪಲ್ಸ್ ಸೊಸೈಟಿ ಬೇರೆ. ಇನ್ನ ಭಾರತ ಪಾಕಿಸ್ತಾನ ಯುದ್ಧ ನಡೆದಿತ್ತು 1965ರಲ್ಲಿ. ಆ ಸಂದರ್ಭದೊಳಗ ಪಾಕಿಸ್ತಾನದಿಂದ ಏನದಂದ್ರ ಇವರು ಏನಂದ್ರ ವಿಮಾನದಲ್ಲಿ ಪ್ರಯಾಣಿಸುವಾಗ ಪಾಕಿಸ್ತಾನದ ಅಂದ್ರೆ ಪಾಕಿಸ್ತಾನದ ಕಡೆಯಿಂದ ಏನಂದ್ರ ಇವರ ವಿಮಾನಕ್ಕೆ ಏನದಂದ್ರ ಒಂದಿಷ್ಟು ಏನಂದ್ರ ದಾಳಿಗಳು ನಡೆಸಿ ಆ ಸಂದರ್ಭದಾಗ ಇವರು ಹತ್ಯೆ ಆದರು. ಅಂದ್ರೆ ಭಾರತ ಪಾಕಿಸ್ತಾನ ಯುದ್ಧ 1965 ಅದಲ್ರಿ, ಆ ಸಂದರ್ಭದಲ್ಲಿ ಇವರು ವಿಮಾನ ಅಪಘಾತ ಪಾಕಿಸ್ತಾನದ ದಾಳಿಗಳಲ್ಲಿ ಹತ್ಯೆಗೊಂಡರು. ಇದು ಇವರ ಪೂರ್ವಗ್ರಹಿತ ಮಾಹಿತಿ ಇರ್ಬೇಕು ನಮಗೆ. ಇನ್ನ ಇವರ ಬಗ್ಗೆ ಏನಂದ್ರೆ ಇವರ ಸಮಿತಿ ಬಗ್ಗೆ ಒಂದಿಷ್ಟು. ಬಲವಂತರಾಯ್ ಮೆಹ್ತಾ ಸಮಿತಿ ನೇಮಕಗೊಂಡಿರುವುದು 16 ಜನವರಿ 1957. ಇವರು ಅಧ್ಯಯನ ಮಾಡಲಿಕ್ಕೆ ನೇಮಕಗೊಂಡಿದ್ದು ಕಮ್ಯುನಿಟಿ ಡೆವಲಪ್ಮೆಂಟ್ ಪ್ರೋಗ್ರಾಮ್, ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮ. ಇದು 2 ಅಕ್ಟೋಬರ್ 1952ಕ್ಕ ಚಾಲೂ ಆಗಿತ್ತು. ಅದು ಇಫೆಕ್ಟಿವ್ ಆಗಿ ಜಾರಿಗೆ ಬಂದಿತ್ತಲ್ಲ. ನ್ಯಾಷನಲ್ ಎಕ್ಸ್ಟೆನ್ಷನ್ ಸರ್ವಿಸ್, ರಾಷ್ಟ್ರೀಯ ವಿಸ್ತರಣಾ ಸೇವೆ 1953ಕ್ಕೆ ಬಂದಿತ್ತು ಇದು ಕಾರ್ಯಕ್ರಮ. ಇವು ಎರಡೂ ಯೋಜನೆಗಳು ಸಮರ್ಪಕವಾಗಿ ಜಾರಿಗೆ ತರುವ ಸಲುವಾಗಿ ಈ ಇವರನ್ನು ನೇಮಕ ಮಾಡಿದರು. ಸಮಿತಿ ನೇಮಕ ಆಗಿರುವುದು 16 ಜನವರಿ 1957. ಅಧ್ಯಯನ ಮಾಡಿದ್ದು CDP ಮತ್ತು NES, national extension service. ಇವರು ಏನಂದ್ರೆ ವರದಿ ಯಾವಾಗ ಕೊಟ್ರು ಅಂದ್ರೆ 24 ನವೆಂಬರ್ 1957. ಅಂತಿಮವಾಗಿ ಇವರ ಸಲ್ಲಿಕೆಯ ವರದಿಗೆ ಏನಂತೇಳಿ ಬಂತು ಅಂದ್ರೆ ಪಂಚಾಯತ್ ರಾಜ್ ಆ ಪದ ಕೊಟ್ಟವರೇ ಇವರೇ. ಅದಕ್ಕೆ ಇನ್ನೂ ಒಂದು ಹೆಸರ ಪ್ರಜಾಪ್ರಭುತ್ವದಲ್ಲಿ ವಿಕೇಂದ್ರೀಕರಣ, ಡೆಮಾಕ್ರೆಟಿಕ್ ಡಿಸೆಂಟ್ರಲೈಸೇಷನ್ ಅಂತೇಳಿ ಹೇಳ್ತಾರ. ಇವರು ಪಂಚಾಯತ್ ರಾಜ್ ವ್ಯವಸ್ಥೆಯ ಮುಖ್ಯ ಗುರಿಯ ಸ್ಥಳೀಯ ಸಮಸ್ಯೆಗಳನ್ನು ಏನದ ಅಧ್ಯಯನ ಮಾಡಿ ಅದಕ್ಕೊಂದಿಷ್ಟು ರೂಪರೇಷೆಗಳನ್ನು ನೀಡಿದರು. ಏನೇನು ವರದಿದೊಳಗದಾವ ಬಹಳ ಇಂಪಾರ್ಟೆಂಟ್ ಅಂದ್ರ, ಫಸ್ಟ್ ಪಂಚಾಯತ್ ಗ್ರಾಮ ಪಂಚಾಯತಿ ಸ್ಥಾಪನೆ ಮಾಡ್ರಿ ಅಂತ ಹೇಳ್ತಾರ. ಆದ್ರೆ ಅದು ಜನರಿಂದ ನೇರವಾಗಿ ಚುನಾಯಿತಗೊಂಡಿರಬೇಕು. ತಾಲೂಕದಲ್ಲಿ ಪಂಚಾಯತ್ ಸಮಿತಿ ಇರಬೇಕು, ಜಿಲ್ಲಾದಲ್ಲಿ ಜಿಲ್ಲಾ ಪರಿಷತ್ ಇರಬೇಕು, ಅವು ಪರೋಕ್ಷ ಚುನಾಯಿತ ಸದಸ್ಯರನ್ನು ಹೊಂದಿರಬೇಕು. ಡೈರೆಕ್ಟ್ ಜನ ಮತ ಹಾಕಿ ಗೆಲ್ಲಿಸಿರಬಾರ್ದು. ಪಂಚಾಯತ್ ಸಮಿತಿ ಮತ್ತು ಜಿಲ್ಲಾ ಪರಿಷತ್ತಿನ ಸದಸ್ಯರು ಹೆಚ್ಚು ವಿದ್ಯಾವಂತರು ಆಗಿರಬೇಕು, ಕಂಡೀಷನ್ಸ್, ಮತ್ತು ಜ್ಞಾನವುಳ್ಳವರು ಆಗಿರಬೇಕು. ನೆಕ್ಸ್ಟ್ ಏನದಂದ್ರ ಮತ್ತೇನು ವರ್ಡದ ಈ ಪಂಚಾಯತಿಯಲ್ಲಿ ಏನದಂದ್ರ ರಾಜಕೀಯಕ್ಕೆ ಸ್ಥಳವಿರುವ ರಾಜ್ಯ ವಿಧಾನಸಭೆಯಂತೆಯೇ ಈ ಪಂಚಾಯತಿಗಳ ಕೆಲಸ ಮಾಡಬೇಕು. ಎಲ್ಲಾ ಯೋಜನೆ ಮತ್ತು ಅಭಿವೃದ್ಧಿಯ ಚಟುವಟಿಕೆಗಳನ್ನು PRIಗಳಿಗೆ ಕೊಡಬೇಕು. ಪಂಚಾಯತ್ ಸಮಿತಿ ಎನ್ನುವುದು ತಾಲೂಕದಲ್ಲಿ ಅದರಿ ಇದು ಕೆಲಸ ಮಾಡುವ ಮಂಡಳಿ ಕಾರ್ಯಕಾರಿಯಾಗಿರಬೇಕು. ಇದು ಕರೆಕ್ಟ್ ಕೆಲಸ ಮಾಡಕತ್ತದೋ ಇಲ್ಲೋ ತಿಳಿ ನೋಡ್ಕೊಳಕ ಜಿಲ್ಲಾ ಪರಿಷತ್ತು ಸಲಹಾ ಸಮಿತಿ ಇರಬೇಕು. ಅದು ಮೇಲ್ವಿಚಾರಣೆ ಮಾಡಬೇಕು. ಅಂದ್ರ ಕಾರ್ಯನಿರ್ವಹಿಸುವುದು ಪಂಚಾಯತ್ ಸಮಿತಿ, ಅದರ ಮ್ಯಾಗ ಜಿಲ್ಲಾ ಪರಿಷತ್ ಇರಬೇಕು ಮೇಲ್ವಿಚಾರಣೆ ಮಾಡ್ಕೋತು. ಜಿಲ್ಲಾ ಪರಿಷತ್ತಿಗೆ ಅಧ್ಯಕ್ಷರು ಯಾರಿರಬೇಕು ಅಂದ್ರೆ DC ಜಿಲ್ಲಾಧಿಕಾರಿ ಇರಬೇಕು. ಪ್ರಜಾಸತ್ತಾತ್ಮಕ ಸಂಸ್ಥೆಗಳಿಗೆ ಒಂದಿಷ್ಟು ಅಧಿಕಾರಗಳನ್ನು ನೀಡಬೇಕು ಅಂದ್ರೆ PRIಗಳಿಗೆ. ಇನ್ನ ಅವರು ತಮ್ಮ ಏನದಂದ್ರ ಸಂಪನ್ಮೂಲಗಳನ್ನ ಕ್ರೋಢೀಕರಣ ಮಾಡ್ಕೊಳ್ಳಲಿಕ್ಕ ಒಂದಿಷ್ಟು ಏನದಂದ್ರ ಸಹಾಯ ಮಾಡಬೇಕು ಆರ್ಥಿಕವಾಗಿ.
ಇವೆಲ್ಲ ಏನಂದ್ರೆ ಅವ್ರು ಹೇಳಿದ್ದು. ಎಲ್ಲಕ್ಕಿಂತ ಇಂಪಾರ್ಟೆಂಟ್, ಇದರಲ್ಲಿ ಪಕ್ಷಗಳು ಇರಬಾರ್ದು, ರಾಜಕೀಯ ಪಕ್ಷಗಳು ಪಕ್ಷಾತೀತವಾಗಿರಬೇಕು. ಚುನಾವಣೆ ಪ್ರತಿ 5 ವರ್ಷಗಳಿಗೆ ಒಮ್ಮೆ ಪಂಚಾಯಿತಿಗಳಿಗೆ ಚುನಾವಣೆ ನಡೆಸಬೇಕು. ಇವರು ಸಲ್ಲಿಸಿದ ಈ ವರದಿಯನ್ನು ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ NDC, national development council ಜನವರಿದಾಗ ಅಂಗೀಕಾರ ಮಾಡ್ತು. ಮುಂದ 1959 ಅಕ್ಟೋಬರ್ 2ಕ್ಕೆ ಜಾರಿಗೆ ಬಂತು. ಇಷ್ಟು ನಮಗ ಇವ್ರ ಪ್ರಾಥಮಿಕ ಮಾಹಿತಿ ಗೊತ್ತಿರಬೇಕು. ಇಷ್ಟರದಾಗಲೇ ಎಷ್ಟು ಕ್ವಶನ್ ಕೇಳ್ಯಾರ ಇಲ್ಲಿ ತನಕ ವಿವಿಧ ಕೇಂದ್ರ ಸರ್ಕಾರದ ಯೋಜನೆಗಳ ಅಂದ್ರೆ ಎಕ್ಸಾಮ್ಗಳಲ್ಲಿ ಒಂದಿಷ್ಟು ಇದಕ್ಕೆ ಸಂಬಂಧಪಟ್ಟಿದ್ದು ಕ್ವಶನ್ಗಳು ಕೇಳ್ಯಾರ ಸರ್. ಕ್ವಶನ್ ನಂಬರ್ 1, ಬಲವಂತರಾಯ ಮೆಹ್ತಾ ಸಮಿತಿಯ ಕೆಲಸ ಇದನ್ನು ಪರಿಶೀಲನೆ ಮಾಡಲು ನೇಮಕಗೊಂಡಿತ್ತು. ಫಸ್ಟ್ ಬೇಸಿಕಲಿ ನಾವು ಏನ್ ಹೇಳಿದ್ನಿ ಅಂದ್ರ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮ CDP 1952. ಹಾಗಾದರೆ national extension programme service NES. ಹಾಗಾದರೆ ಏನದಂದ್ರ ಇವು ಎರಡನ್ನೂ ಅಧ್ಯಯನ ಮಾಡಕ ಈ ಸಮಿತಿ ನೇಮಕಗೊಂಡಿತ್ತು. ಇದಕ್ಕೆ ಟಿಕ್ ಹಾಕಿ ಬರಬೇಕು ನಾವು. ವರದಿ ಇದು ಕೂಡ ಲೆಕ್ಕ, ಇದು ನೇಮಕಗೊಂಡಿದ್ದು ಇವತ್ತರ ಸಲುವಾಗಿ. ಇದು ಎಕ್ಸಾಮ್ ಪ್ರೀವಿಯಸ್ ಕೇಳಿದ್ದು. ಬಲವಂತರಾಯ ಮೆಹ್ತಾ ಸಮಿತಿಯು ಪಂಚಾಯತ್ ರಾಜ್ ರಚನೆಯ ಎಷ್ಟು ಹಂತಗಳನ್ನು ಒಳಗೊಂಡಿರಬೇಕು? 3 ಹಂತ. 3 ಹಂತದಲ್ಲಿ ಯಾವ್ಯಾವ ಅದಾವ ಅಂದ್ರ ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ, ತಾಲೂಕದಲ್ಲಿ ಏನದಂದ್ರ ಪಂಚಾಯತ್ ಸಮಿತಿ, ಬ್ಲಾಕ್ದೊಳಗ, ಜಿಲ್ಲಾದೊಳಗ ಜಿಲ್ಲಾ ಪರಿಷತ್ತು ಎನ್ನುವುದು 3 ಹಂತದ ಪಂಚಾಯತ್ ವ್ಯವಸ್ಥೆ ಹೇಳುತ್ತೆ. ನೆಕ್ಸ್ಟ್, ಬಲವಂತರಾಯ ಮೆಹ್ತಾ ಸಮಿತಿಯ ಪ್ರಕಾರ ಯಾವ ಸಂಸ್ಥೆಗಳಲ್ಲಿ ಪ್ರತಿನಿಧಿಗಳು ಪರೋಕ್ಷ ಚುನಾವಣೆಯನ್ನು ಹೊಂದಿರಬೇಕು? ಜಿಲ್ಲಾ ಪರಿಷತ್ತು ಜಿಲ್ಲಾ ಪಂಚಾಯತ್ ಸಮಿತಿ ಬ್ಲಾಕ್, ಇವರಿಬ್ರು ಪರೋಕ್ಷ ಚುನಾವಣೆ ಹೊಂದಬೇಕು, ಪ್ಲಸ್ ವಿದ್ಯಾವಂತರು ಇರಬೇಕು. ಇದು ನೇರ ಚುನಾವಣೆ ಹೊಂದಬೇಕು ಅಂತೇಳಿ ಹೇಳಿದ್ರು. ಅಂದ್ರೆ 1 ಮತ್ತು 2 ಸರಿ ಅಂದ್ರೆ ಇದಕ್ಕೆ ಉತ್ತರ ಕರೆಕ್ಟ್ ಆಯ್ತು. ಸರಿಯಾದ ಉತ್ತರ 1 ಮತ್ತು 2. ಬಲವಂತರಾಯ ಮೆಹ್ತಾ ಸಮಿತಿ ಡ್ಯಾಶ್ ಉದ್ದೇಶಕ್ಕಾಗಿ ನೇಮಕಗೊಂಡಿತು. ಇವರು ವರದಿ ಕೊಟ್ಟಿದ್ರದ ಪ್ರಜಾಸತ್ತಾತ್ಮಕ ವಿಕೇಂದ್ರೀಕರಣ ಅದ. ನೇಮಕ ಆಗಿದ್ದು ಎದರ ಸಲುವಾಗಿ ಅಂದ್ರೆ ಸಮುದಾಯ ಅಭಿವೃದ್ಧಿ ಯೋಜನೆ ಅನುಷ್ಠಾನಕ್ಕಾಗಿ ಅಧ್ಯಯನ ಮಾಡಬೇಕಾಗಿತ್ತು, ಇದು ಹೇಳ್ಬೇಕು ನಾವು. ಮತ್ತು ರಾಷ್ಟ್ರೀಯ ವಿಸ್ತರಣಾ ಸೇವೆಯ ಅಧ್ಯಯನ ಮಾಡೋದಿತ್ತು.
ನೆಕ್ಸ್ಟ್, ಬಲವಂತರಾಯ ಮೆಹ್ತಾ ಸಮಿತಿ ಇದಕ್ಕೆ ಸಂಬಂಧಿಸಿದೆ. ಹಿಂಗ ಕೊಟ್ಟಕ್ರ ಇವು ಮೂರು ಏನದಂದ್ರ ಕಾನ್ಸ್ಟಿಟ್ಯೂಷನಲ್ ಸಂವಿಧಾನದಲ್ಲಿ ಮೂಲತಃ ಇದ್ದು. ಇದು ಮೂರು ಹಂತದ ಪಂಚಾಯತ್ ರಾಜ್ ವ್ಯವಸ್ಥೆ. ಮೂಲಭೂತ ಹಕ್ಕು ಭಾಗ ಮೂರಾಗ ಬರ್ತಾವ. ಎಲ್ಲಿದಿಂದ ಎಲ್ಲಿ ಬರ್ತಾವ ಅಂದ್ರೆ 12ರಿಂದ 35ರ ತನಕ ಅದಾವ. ಮೂಲಭೂತ ಕರ್ತವ್ಯಗಳು ಭಾಗ 4A, ಇದು ಮೂವತ್ತ ಏನದಂದ್ರ 51A ಅದ. ರಾಜ್ಯ ನಿರ್ದೇಶಕ ತತ್ವಗಳು ಎಷ್ಟದಾವ ಅಂದ್ರ ಭಾಗ 4, ಇದು 36ರಿಂದ 51ರವರೆಗೆ ಅದಾವ. ಇದರ ಕಲ್ಪನೆ. ಹಾಗಾದರೆ ಪಂಚಾಯತ್ ರಾಜ್ ಎನ್ನುವ ವರ್ಡ್ ಹೇಳು. ನೆಕ್ಸ್ಟ್, ಬಲವಂತರಾಯ ಮೆಹ್ತಾ ಸಮಿತಿಯ ಯಾವ ಶಿಫಾರಸು ಇದರಾಗ ತಪ್ಪದ ಅಂತ ಕೇಳ್ಯಾರ. ಅವರು ಮೂರು ಹಂತದ ಪಂಚಾಯತಿ ಬಗ್ಗೆ ಹೇಳ್ಯಾರ. 5 ವರ್ಷಕ್ಕೊಮ್ಮೆ ಚುನಾವಣೆ ನಡೆಸ್ರಿತ್ತು ಹೇಳ್ಯಾರ. ಜಿಲ್ಲಾ ಪರಿಷತ್ತಿಗೆ ಜಿಲ್ಲಾಧಿಕಾರಿನೇ ಇರಬೇಕು ಅಂತ ಹೇಳ್ಯಾರ. ಪಂಚಾಯತ ಸಮಿತಿ ಸಲಹಾ ಮಂಡಳಿಯಾಗಿರಬೇಕು, ಜಿಲ್ಲಾ ಪರಿಷತ್ತು ಕಾರ್ಯಕಾರಿ ಮಂಡಳಿಯಾಗಿರ್ಬೇಕು ಅಂತೇಳಿ ಇವ್ರು ಕೊಟ್ಟಾರ. ಅಲ್ಲಿ ಏನದ ಅಂದ್ರ ಜಿಲ್ಲಾ ಪರಿಷತ್ತು ಸಲಹಾ ಮಂಡಳಿ ಇರಬೇಕು, ಪಂಚಾಯತ್ ಸಮಿತಿನೇ ಕಾರ್ಯಕಾರಿ ಮಂಡಳಿಯಾಗಿರಬೇಕು. ಬ್ಲಾಕ್ದಲ್ಲಿ ಇರುವ ಪಂಚಾಯತ್ ಸಮಿತಿ ಕೆಲಸ ಮಾಡಬೇಕು, ಅದನ್ನ ಮೇಲೂ ಉಸ್ತುವಾರಿ ಜಿಲ್ಲಾ ಪರಿಷತ್ತು ನೋಡ್ಕೋಬೇಕು. ಅದಕ್ಕ ಇಲ್ಲಿ ಎರಡು ಇಂಟರ್ಚೇಂಜ್ ಮಾಡಿದ್ದಕ್ಕಾಗಿ ಇದು ತಪ್ಪಾಗುತ್ತದೆ. ನೆಕ್ಸ್ಟ್, ಭಾರತದಲ್ಲಿ ಪಂಚಾಯತ್ ರಾಜ್ ಪರಿಚಯಿಸಲು ಶಿಫಾರಸು ಮಾಡಿದ ಸಮಿತಿಗಳಲ್ಲಿ ಯಾವುದು? ಬಲವಂತರಾಯ್ 1957ದಾಗ ನೇಮಕಗೊಂಡ ಸಮಿತಿ, ಅಶೋಕ್ ಮೆಹ್ತಾ 77ದಾಗ ನೇಮಕಗೊಂಡ ಸಮಿತಿ, ಸಂತಾನಂ 1963ದಾಗ ನೇಮಕಗೊಂಡ ಸಮಿತಿ, PV Rao ಸಮಿತಿ 1985ದೊಳಗೆ ನೇಮಕ ಆಗ್ಯದ. ಇದು ಏನದ ಅಂದ್ರ ಒಂದಿಷ್ಟು ಭ್ರಷ್ಟಾಚಾರದ ಕುರಿತು ಅಧ್ಯಯನ ಮಾಡಕ ನೇಮಕ ಆಗಿತ್ತು, ಅದರ ಬಗ್ಗೆ ಇತ್ತು. PV Rao ಸಮಿತಿಯ ಮೂಲ ಉದ್ದೇಶ ಏನಿತ್ತು ಅಂದ್ರ ಗ್ರಾಮೀಣ ಅಭಿವೃದ್ಧಿ ಮತ್ತು ಬಡತನ ಕಾರ್ಯಕ್ರಮಗಳ ಅನುಷ್ಠಾನದ ಕುರಿತು ಅಧ್ಯಯನ ಮಾಡಕ ನೇಮಕಗೊಂಡ ಸಮಿತಿ, ಇದು ಗೊತ್ತಿರಬೇಕು. ನೆಕ್ಸ್ಟ್, ಭಾರತದಲ್ಲಿ ಮೂರು ಹಂತದ ಪಂಚಾಯಿತಿ ವ್ಯವಸ್ಥೆ ಹೇಳಿದವರು ಬಲವಂತರಾಯ್, ಎರಡು ಹಂತದ ಪಂಚಾಯಿತಿ ಹೇಳಿದವರು ಅಶೋಕ್ ಮೆಹ್ತಾ. ಹಾಗಾಗಿ ನಾವು ಏನದಂದ್ರೆ ಇದಕ್ಕೆ ಸರಿಯಾದ ಉತ್ತರ ಒಂದ್ ಹೇಳಬೇಕು. ಇವರು ಎರಡು ಹಂತ ಹೇಳ್ಯಾರ, ಇವರು ಮೂರು ಹಂತ ಹೇಳ್ಯಾರ. ಅದಕ್ಕಾಗಿ ಇವರು ಮೂರು ಹಂತ ಹೇಳಿಲ್ಲ. ನೆಕ್ಸ್ಟ್, ಪ್ರಜಾಸತ್ತಾತ್ಮಕ ವಿಕೇಂದ್ರೀಕರಣದಲ್ಲಿ ಪಂಚಾಯತ್ ರಾಜನ್ನು ಪಂಚಾಯತ್ ರಾಜನ್ನು ಪ್ರಸ್ತಾಪಿಸಿದ ಸಮಿತಿಯ ಅಧ್ಯಕ್ಷರು ಯಾರು ಅಂತ ಕೇಳ್ಯಾರ. ಬಲವಂತರಾಯ್ ಮೆಹ್ತಾ ಇವ್ರು ಹೇಳ್ಬೇಕು. KM Panikkar, HN Kunzru ಇವ್ರೆಲ್ಲ ಇಬ್ರು ಯಾರು ಅಂದ್ರೆ ಫಜಲ್ ಅಲಿ ಆಯೋಗದಲ್ಲಿ ಏನದಂದ್ರ ಇದ್ರು. ಈ ಫಜಲ್ ಅಲಿ ಆಯೋಗ ಅಂತೇಳಿ 1954ದೊಳಗ ರಚನೆಯಾಗಿರ್ತದಲ್ಲ ಅದರ ಬಗ್ಗೆ. ಹಾಗಾಗಿ ಏನದ ಬಲವಂತರಾಯ್ ಮೆಹ್ತಾ ಅಂಥೇಳಿ ಇದಕ್ಕೆ ಆನ್ಸರ್ ಕೊಡ್ಬೇಕು. ಬಲವಂತರಾಯ್ ಮೆಹ್ತಾ ಸಮಿತಿ ಕೆಳಗಿನ ಯಾವ ಇದನ್ನ ಪಂಚಾಯತ್ ರಾಜ್ ರಚನೆಗಳಿಗೆ ಶಿಫಾರಸು ಏನ್ ಮಾಡ್ಯದ ಅಂತ ಕೇಳ್ಯಾರ. ಇದ್ರೊಳಗ ಫಸ್ಟ್ ಗ್ರಾಮ ಮಟ್ಟದಲ್ಲಿ ಗ್ರಾಮ ಪಂಚಾಯತ್ ಅಂತ ಹೇಳ್ಯಾರ, ಬ್ಲಾಕ್ ಮಟ್ಟದಲ್ಲಿ ಪಂಚಾಯತ್ ಸಮಿತಿ ಅಂತೇಳಿನೂ ವರದಿ ಕೊಡ್ತು. ಹಾಗಾದರೆ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪರಿಷತ್ ಅಂತೇಳಿ ಹೇಳಿತ್ತು. ಇದನ್ನ ನಮಗ ಅವರು ಗ್ರಾಮ ಮಟ್ಟದಲ್ಲಿ ಇದು ಎರಡೇ ಹಂತ ಆಗ್ತದೆ, ಇದು ಮೂರು ಹಂತ, ಇದು ಸರಿಯಾದ ಉತ್ತರ ಏನ್. ನೆಕ್ಸ್ಟ್, ಅಶೋಕ್ ಮೆಹ್ತಾ ಸಮಿತಿಯನ್ನು ಪಂಚಾಯತ್ ರಾಜ್ ಡ್ಯಾಶ್ ಸರ್ಕಾರ ನೇಮಕ ಮಾಡಿತ್ತು. ಅವಾಗ ಜನತಾ ಪಕ್ಷದವರು ಇದ್ರು. ಮೊರಾರ್ಜಿ ದೇಸಾಯಿ 1977 ಅವ್ರು ನೇಮಕ ಮಾಡಿದ್ದು. ಎಲ್ಲರಿಗೂ ಧನ್ಯವಾದಗಳು.